ಹಾಯ್ ಹಲೋ ನಮಸ್ತೆ family, welcome back to my YouTube channel. ನಾನು ನಿಮ್ಮ asha naveen ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಇತ್ತು. ಕೆಲಸ ಅಂತ ಹೇಳಿದ್ರೆ ಸ್ವಲ್ಪ ಅಟ್ಟದ ಮೇಲಿರೋ ಪಾತ್ರೆಗಳೆಲ್ಲ ತೊಳೆದಿಡಬೇಕಾಗಿತ್ತು. ಹಾಗಾಗಿ ಎಲ್ಲ ಕೂಡ ಬೆಳಗ್ಗೆಯಿಂದನೂ ಕೂಡ ಅಟ್ಟದ ಮೇಲಿರೋ ಪಾತ್ರೆಗಳೆಲ್ಲನೂ ತೊಳೆದು ಕೂಡ ಎಲ್ಲ ನೀಟಾಗಿ ಅಲ್ಲಲ್ಲಿಗೆ ಜೋಡಿಸ್ಬಿಟ್ಟೆ. ಅದು ಯಾವುದೇ ಥರ ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ಕೆಲಸದ ಮಧ್ಯೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಅದಕ್ಕೋಸ್ಕರ ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ಎಲ್ಲ ಕೂಡ ತೊಳೆದು ಎಲ್ಲ ನೀಟಾಗಿ ಜೋಡಿಸಿ ಅದಕ್ಕೆ ಬೆಡ್ಶೀಟ್ ಇರುತ್ತಲ್ವ, ಹಾಗಾಗಿ ಬೆಡ್ಶೀಟ್ನು ಕೂಡ ಎಲ್ಲನೂ ಮುಚ್ಚಿ ಇಟ್ಬಿಟ್ಟಿದ್ದೀನಿ ನೀಟಾಗಿ. ನಾವು ಯಾವುದೇ ಥರ ಕಬೋರ್ಡ್ ಆ ಥರ ಏನು ಕೂಡ ಮಾಡಿಸ್ಕೊಂಡಿಲ್ಲ ರೂಮ್ಗಳಿಗೆ, ಅದಕ್ಕೋಸ್ಕರ ಹಾಗೆ ಸೆಲ್ಫ್ ಮೇಲೆ ಇಟ್ಟಿರೋದು. ಇವಾಗ ಏನಕ್ಕೆ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ಸಿಟಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಗೊತ್ತೇ ಇರುತ್ತೆ ನಿಮಗೆಲ್ರಿಗೂ ಕೂಡ, ಗೌರಿ ಹಬ್ಬ ಇನ್ನೇನು ಬಂದೇ ಬಿಡ್ತು. ಅದಕ್ಕೋಸ್ಕರ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನನಗೇನು ಕೂಡ ತಗೊಳ್ಳಲ್ಲ, ಮಕ್ಳಿಗೆ ಮಾತ್ರ ತಗೊಳ್ಳೋದು. ಅದಕ್ಕೋಸ್ಕರ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಮಕ್ಳು ಏನೆಲ್ಲ ತಗೋತಾರೆ, ಹೇಗೆಲ್ಲ ಇರುತ್ತೆ ಅಂತ ನಾನು ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಇನ್ನೂ ಜಾಸ್ತಿ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಒಂದು ಸೆಕೆಂಡ್ welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇನ್ನೂ ಸ್ವಲ್ಪ ಪಾತ್ರೆ ಎಲ್ಲನೂ ಕೂಡ ಹೀಗೆ ಇಟ್ಟಿದ್ದೀನಿ. ಇದು ಗೊತ್ತೇ ಇರುತ್ತಲ್ವ, ಚಟ್ಟಿ, ತಿಂಡಿ ಬೇಯಿಸೋ ಬಾಂಡ್ಲಿ, ಬಾಂಡ್ಲಿ ಅಂತಾರೆ. ತಿಂಡಿ ಬೇಯಿಸೋಕ್ಕೆಲ್ಲ ತಗೋತೀವಲ್ವ ಆ ಥರ ಬಾಂಡ್ಲಿ, ಅದೆಲ್ಲನೂ ಕೂಡ ತೆಗ್ದು ತೊಳೆದು ಎಲ್ಲ ಇಟ್ಟಿದ್ದೀನಿ. ನಾಳೆ ಸಂಜೆ ಬಂದು ಎತ್ತಿಟ್ಕೊಳ್ಳೋಣ ಅಂತ. ನಾನು ಬಸ್ಗೆ ಹೋಗ್ತಾ ಇದ್ದೀನಿ. ಏಕೆ ಅಂತ ಹೇಳಿದ್ರೆ ಮಕ್ಕಳು ಮತ್ತು ನವೀನ್ ಗಾಡೀಲಿ ಹೋಗ್ತಾ ಇದ್ದಾರೆ. ನಾಲ್ಕು ಜನ ಗಾಡೀಲಿ ಹೋಗಂಗಿಲ್ಲ ಅಲ್ವಲ್ಲ, ಅದಕ್ಕೋಸ್ಕರ ನಾನು ಬಸ್ಗೆ ಹೋಗ್ತಾ ಇದ್ದೀನಿ. ನವೀನ್ ಮತ್ತು ಮಕ್ಕಳು ಗಾಡೀಲಿ ಆಲ್ರೆಡಿ ಹೋಗಿದ್ದಾರೆ. ನಾನಿವಾಗ ಬಸ್ಗೆ ಹೋಗ್ತಾ ಇದ್ದೀನಿ. ಹೇಗೆಲ್ಲ ಇರುತ್ತೆ ಶಾಪಿಂಗ್ ಅಂತ ನಾನು ನಿಮ್ಮ ಜೊತೆ ಶೇರ್ ಶೇರ್ ಮಾಡ್ಕೋತೀನಿ. ಇದಾಗಿರುತ್ತೆ ಗೌರಿ ಹಬ್ಬದ ಶಾಪಿಂಗ್ ವ್ಲಾಗ್. ಓಕೆ, ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇವಾಗ ಹೊರಡ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಆಗಿದೆ. ಟೈಮ್ ಬಂದು ಕರೆಕ್ಟಾಗಿ ಐದು ಗಂಟೆ ಐದು ಗಂಟೆ ಆಗಿದೆ. ಇವಾಗ ಹೊರಡ್ತಾ ಇದ್ದೀನಿ. ಓಕೆ, ಇನ್ನು ನಾನು ಬಸ್ಗೆಲ್ವ ಹೋಗಿದ್ದು, ಹಾಗಾಗಿ ಸ್ಟ್ಯಾಂಡ್ ಹತ್ರನೇ ಬಸ್ ಸ್ಟ್ಯಾಂಡ್ ಹತ್ರನೇ ನಾನು ನಿಂತಿದ್ದೆ. ನವೀನ್ ಮಕ್ಕಳನ್ನೆಲ್ಲ ಬಟ್ಟೆ ಅಂಗಡಿ ಹತ್ರ ಬಿಟ್ಟು ನನ್ನ ಪಿಕಪ್ ಮಾಡೋಕ್ಕೆ ಬಂದರು. ಸರಿ ಅಂತ ಹೇಳಿ ನಾನು ನವೀನ್ ಕೂಡ ಹೊರಡ್ತಾ ಇದ್ವಿ. ಇನ್ನು ಬಸ್ಸಲ್ಲಂತೂ ಹೇಗಿತ್ತು ಅಂತ ಕೇಳಿದ್ರು. ನಾನಂದೆ, ಯಪ್ಪ ವಿಪರೀತ ರಶ್ಶು ರೀ ಬಸ್ಸಲ್ಲಂತೂ, ನಿಂತ್ಕೊಂಡು ಬಂದೆ, ಸೀಟ್ ಸಿಗಲಿಲ್ಲ ಅಂತ ಹೇಳಿದೆ. ಹೌದು, ಹಬ್ಬ ಅಲ್ವಾ, ಹಬ್ಬದ ಸೀಸನ್ನು, ಮತ್ತು ಇವತ್ತು ಸಂಡೇ ಅಲ್ವಾ, ಅದಕ್ಕೋಸ್ಕರ ಎಲ್ಲರೂ ಕೂಡ ರಜಾ ಇರುತ್ತೆ ಮಕ್ಳಿಗೆಲ್ರಿಗೂ ಕೂಡ, ಅದಕ್ಕೋಸ್ಕರ ಅವರು ಕೂಡ ಬಟ್ಟೆ ಶಾಪಿಂಗ್ಗೆ ಹೋಗ್ತಾ ಇರ್ತಾರಲ್ವ, ಹಾಗಾಗಿ ಬಸ್ಸು ರಶ್ ಇರುತ್ತೆ ಅಂತ ಹೇಳಿದ್ರು. ಸರಿ, ಇನ್ನು ನಾವು ಕೂಡ ಮನೇಲಿ ಕೆಲಸ ಎಲ್ಲ ಮುಗಿಸ್ದೆ. ನನಗೆ ಇವತ್ತು ಫ್ರೆಂಡ್ ಬೆಳಿಗ್ಗೆಯಿಂದ ಕೆಲಸನೇ ಆಯಿತು. ಯಾಕೆಂದರೆ ಅಟ್ಟದ ಮೇಲೆ ಪಾತ್ರೆಗಳು ಯಾವುದು ಕೂಡ ಬೆಳಗಿರ್ಲಿಲ್ವಲ್ಲ, ಹಾಗಾಗಿ ಕೆಲಸ. ಹಾಗೆ ಕೂಡ ನವೀನ್ಗೆ ಹೇಳಿದೆ, ಇನ್ನೊಂದು ದಿನ ಹೋಗೋಣ ಬಟ್ಟೆ ಶಾಪಿಂಗ್ಗೆ ಅಂತ ಹೇಳಿದೆ. ಆದರೆ ನವೀನ್ ಇಲ್ಲ, ಇನ್ನು ಹಬ್ಬ ಇರೋದು ನಾಲ್ಕೇ ದಿನ, ಇನ್ನು ನನಗೆ ಮಧ್ಯದಲ್ಲಿ ಯಾವುದಕ್ಕೂ ಕೂಡ ರಜಾ ಇಲ್ಲ, ರಜಾ ಹಾಕೋಕ್ಕೂ ಆಗಲ್ಲ, ನಾನು ಕೆಲಸ ಇದೆ ನನಗೆ, ಬಾ ಇವತ್ತೇ ತಗೊಂಡು ಬಂದ್ಬಿಡೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿದೆ. ಇನ್ನು ಮಕ್ಳಿಗೂ ಕೂಡ ಅವನಿಗೆ ದೊಡ್ಡವನಿಗೆ ರಜಾ ಹಾಕ್ಸೋಕ್ಕಾಗಲ್ವಲ್ಲ, ಅವ್ನು ಬೆಳಿಗ್ಗೆ ಮಾರ್ನಿಂಗ್ಗೆ ಟ್ಯೂಷನ್ಗೆ ಮುಗಿಸ್ಕೊಂಡು ಬಂದಿದ್ದ. ಇನ್ನು ಮಧ್ಯ ಮಧ್ಯದಲ್ಲಿ ರಜಾ ಹಾಕೋಕ್ಕಾಗಲ್ಲ, ಇವತ್ತೇ ಫ್ರೀ ಆಗಿದ್ದೀವಿ, ಮಕ್ಳಿಗೂ ಕೂಡ ರಜಾ ಇದೆ. ಏಕೆಂದರೆ ಮಕ್ಕಳು ಸ್ವಲ್ಪ ದೊಡ್ಡವರಾಗಿದ್ದಾರೆ, ನಮಗೆ ಬಟ್ಟೆ ತಗೋಕ್ಕೆ ಅವ್ರಿಗೆ ಅಳತೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ಬಾ ಇವತ್ತೇ ಹೋಗಿ ಬರೋಣ ಅಂತ ಹೇಳಿದ್ರು ನವೀನ್. ಸರಿ ಅಂತ ಹೇಳಿ ಹೋದ್ವಿ.
ಯುವರಾಜಿಗೆ ಬಂದ್ವಿ, ಇಲ್ಲೇ ತಗೊಳ್ಳೋಣ ಬಟ್ಟೆ ಅಂತ. ಆದರೆ ಜನ ಸಖತ್ತು ವಿಪರೀತ ರಶ್ ಇದೆ, ಸಖತ್ತು ಜನ ಇದ್ದಾರೆ. ಅದಕ್ಕೋಸ್ಕರ ಆರೂವರೆಗೆ ಓಪನ್ ಅಂತೆ. ಅಂಗಡಿ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ, ಬಾಗ್ಲು ಹಾಕ್ಬಿಟ್ಟಿದ್ದಾರೆ. ಅಂಗಡಿ ಕ್ಲೋಸ್ ಆಗಿಲ್ಲ, ಬಾಗ್ಲು ಹಾಕಿದ್ದಾರೆ. ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ. ಒಳಗಡೆ ಅಂತೂ ಬಿಲ್ ಕೊಡೋಕ್ಕಾಗ್ತಾ ಇಲ್ಲ, ಬಿಲ್ ತಗೊಳಕ್ಕಾಗ್ತಾ ಇಲ್ಲ, ಅದಕ್ಕೋಸ್ಕರ ಅಂತ ಹೇಳಿ ಬಾಗ್ಲು ಹಾಕ್ಬಿಟ್ಟಿದಾರಂತೆ. ಆರೂವರೆ ಮೇಲೆ ತೆಗಿತೀವಿ ಅಂತ ಹೇಳ್ತಾ ಇದ್ದಾರಂತೆ. ನನ್ನ ಮಕ್ಕಳು ಕಾಯ್ಕೊಂಡು ಕೂತಿದ್ದಾರೆ ನೋಡಿ. ಚಿಕ್ಕವನಿಗೆ ಬರ್ತಡೆಗೆ ಇಲ್ಲೇ ಅಲ್ವಾ ಬಟ್ಟೆ ಶಾಪಿಂಗ್ ಮಾಡಿದ್ದು, ಅದಕ್ಕೋಸ್ಕರ ದೊಡ್ಡವನು ನಾನು ಇಲ್ಲೇ ತಗೋತೀನಿ ಕಣಮ್ಮ, ಹೇಗಿರುತ್ತೆ ನೋಡೋದ ಅಂತ ಹೇಳಿ ಕರ್ಕೊಂಡು ಬಂದ. ಅವರು ಗಾಡಿಲಲ್ವ ಬಂದಿದ್ದು, ನಾನು ಬಸ್ಸಲ್ಲಲ್ವ ಬಂದಿದ್ದು. ಹಾಗಾಗಿ ನವೀನ್ ಇಲ್ಲೇ ಅವ್ರನ್ನ ಡ್ರಾಪ್ ಮಾಡಿ ನನ್ನ ಕರ್ಕೊಂಡು ಹೋಗಕ್ಕೆ ಬಂದಿದ್ರು ಬಸ್ ಸ್ಟ್ಯಾಂಡ್ಗೆ. ನಾನು ಗಡಿಯಾರ ಹತ್ರನೇ ಇಳ್ಕೊಬಿಟ್ಟೆ. ಆದರೆ ಜನ ಮಾತ್ರ ಹೊರಗಡೆ ಅಷ್ಟೊಂದಿದ್ದಾರೆ, ಒಳಗೆ ಎಷ್ಟಿದ್ದಾರೆ ಅಂತ ಗೊತ್ತಿಲ್ಲ ನಿಜಕ್ಕೂ ಕೂಡ. ಹೊರಗಡೆ ಎಷ್ಟೊಂದು ಜನ ನಿಂತಿದ್ದಾರೆ ಅಂತ ನಾನು ನಿಮಗೆ ಒಂದು ಸ್ವಲ್ಪ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ನನಗೂ ನೋಡಿ ಆಶ್ಚರ್ಯ ಆಗ್ತಾ ಇದೆ. ಫಿಲಮ್ ಥಿಯೇಟ್ರಲ್ಲಿ ಇರ್ತಾರಲ್ಲ ಆ ಥರ ಕಾಯ್ಕೊಂಡು ನಿಂತಿದ್ದಾರೆ, ಗೊತ್ತಿಲ್ಲ ಅಷ್ಟೊಂದು ಜನ ಇರೋದು. ನೋಡೋಣ, ಜನ ನೋಡಿ ಯಾವ ಥರ ಹೋಗ್ತಾ ಇದ್ದಾರೆ. ಓಪನ್ ಆಗಿದೆ ಅಂತ ಹೇಳಿ ಕ್ಲೋಸ್ ಆಗಿತ್ತು, ಇವಾಗ ಓಪನ್ ಆಗಿದೆ ಅಂತ ಹೇಳಿ ಹೋಗ್ತಾ ಇದ್ದಾರೆ. ಎಷ್ಟೊಂದು ಜನ ಇದ್ದಾರೆ. ಏನ್ ಅಷ್ಟೊಂದ್ ಜನ ಅಂದ್ರೆ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಜನ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಏನೆಲ್ಲ ಬಾಗ್ಲು ತೆಗೆದ ತಕ್ಷಣ ವಾಟ ಎಲ್ರು ಕೂಡ. ಯಪ್ಪಾ ದೇವ್ರೆ, ಹಿಂಗ್ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಒಳಗಡೆ ಹೆಂಗಿದ್ದಾರೆ ಅಂತ ನಿಜಕ್ಕೂ ಗೊತ್ತಿಲ್ಲ ನನ್ಗಂತೂ. ಇಲ್ಲಿ ನೋಡಿ ಯಾವ ತರ ಜನ ಇರು ಪಾಪ.
ಆಯ್ತು, ಇಲ್ಲಾರು ಒಂಚೂರು ಕಟ್ ಮಾಡಿ.
ಕ್ಲೋಸ್ ಆಗೋಯ್ತು. ನಾವು ಲಿಫ್ಟಲ್ಲಿ ಮೇಲ್ಗಡೆ ಹೋಗ್ತಾ ಇದೀವಿ. ಆದ್ರೆ ನಾನು ನಿಮ್ಗೆ ತೋರ್ಸೋಣ ಅಂತ ಅನ್ಕೊಂಡೆ, ಎಷ್ಟು ಜನ ಹೆಂಗ್ ನಿಂತಿದ್ದಾರೆ ಅಂದ್ರೆ ನಗು ಬಂದ್ಬಿಡ್ತು ನೋಡಿ. ಅಂದ್ರೆ ಹಬ್ಬದ ಸೀಸನ್ ಅಲ್ವಾ?
ಫಸ್ಟ್ನೇ ಫ್ಲೋರ್ ತಾನೆ?
ಹ್ಮ್ ಹಬ್ಬದ ಸೀಸನ್ ಅಲ್ವಾ?
ಅಲ್ಲ ಅಲ್ಲ ಅಲ್ಲ, ಬಾ ಬಾ.
ಅಲ್ಲೇ ಹೋಗ್ಬೇಕಾಗಿತ್ತು.
ಥರ್ಡ್ ಸೆಕೆಂಡ್ ಹಾಕು, ಸೆಕೆಂಡ್ ಹಾಕು.
ಸೆಕೆಂಡಾ?
ಇಲ್ಲ ಇರ್ರಿ ಇರ್ರಿ, ಟೆನ್ಷನ್ ತಗೋಬೇಡಿ ನೀವು.
ಇದು ಯಾಕೆ ಮಾಡ್ತೀರ ತಿರ್ಗಾ ಹೋಗೋದು?
ನಿಮ್ಮ ಅಪ್ಪ ಹಿಂಗೆ ಎಲ್ಲದಕ್ಕೂ ಟೆನ್ಷನ್ ತಗೊಳ್ಳೋದು. ಟೆನ್ಷನ್ ಪಾರ್ಟಿ ಫ್ರೆಂಡ್ ನನ್ನ ಹಸ್ಬೆಂಡ್ ಎಲ್ಲದಕ್ಕೂ ಟೆನ್ಷನ್ ತಗೋತಾರೆ. ಅಂತೆ.
ಇದೆಯಾ?
ಇಲ್ಲ ಕಣ, ಇನ್ನೊಂದು.
ಹ್ಮ್
ಹಾ, ಬಟ್ಟೆ.
ಅವ್ರು ಯಾವ್ದು ತಗೊಂಡು ಸೆಲೆಕ್ಟ್ ಮಾಡ್ಕೋತಾರೆ ರೀ, ಅದು ಫೈನಲ್ಲು. ನೀವಂತೂ ಯಾವುದಕ್ಕೂ ತಲೆಗೆಡಿಸ್ಕೋಬೇಡಿ.
ಸೆಲೆಕ್ಷನ್ ನಿಮ್ದು, ಬಿಲ್ಲು ನಂದು, ಬಿಲ್ಲು ನಂದು.
ಸೆಲೆಕ್ಷನ್ ಅವ್ರದ್ದು, ಬಿಲ್ಲು ನಿಮ್ಮ ಅಪ್ಪಂದು, ಸೆಲೆಕ್ಷನ್ ನಿಮ್ಮದು. ಯಾಕೆಂದರೆ ಇವಾಗ ನೀವು ನಮ್ಮ ಮಾತು ಕೇಳಲ್ಲ, ಅದಕ್ಕೋಸ್ಕರ ನಾವು ಯಾವುದೇ ಥರ ಸೆಲೆಕ್ಷನ್ ಮಾಡಲ್ಲ, ನೀವೇ ಮಾಡ್ಕೊಳ್ಳಿ ಅಲ್ವಾ? ಅವ್ರು ನಮ್ಮ ಮಾತು ಕೇಳಲ್ಲ, ಯಾಕೆಂದರೆ ಇವಾಗ ದೊಡ್ಡವರಾಗ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಅವ್ರು ನಮ್ಮ ಮಾತು ಯಾವುದೇ ರೀತಿ ನಮ್ಮ ಮಾತನ್ನ ಕೇಳಲ್ಲ. ಅದಕ್ಕೋಸ್ಕರ ಅವ್ರು ಯಾವ್ದು ತಗೋತಾರೆ ಅದು ತಗೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಚಿಕ್ಕವ್ನ ತಗೊಂಡು ಬಂದಿದ್ವಲ್ಲ, ತುಂಬ ಚೆನ್ನಾಗಿ ಸೆಲೆಕ್ಷನ್ ಇರುತ್ತೆ, ಅದಕ್ಕೋಸ್ಕರ. ಬಾ ತಗೋ ಬಾ.
ತಗೊಳ್ಳಿ, ಸೆಲೆಕ್ಷನ್ ಮಾಡೋಕಿದ್ದಕ್ಕ.
ಅದು ತೋರಿಸ್ತವ್ರೆ ಅಲ್ಲಿ.
ಅಲ್ಲಿ ಮಾತಾಡ್ತಾರ.
ಹ್ಞೂ, ನೋಡೋದು.
ತೋರಿಸ್ತವ್ರೆ, ತೋರಿಸ್ಲಿ ಪಾಪ. ಇಲ್ಲಿ ನೋಡಿಲಿ ಈ ಥರ
ಹ್ಮ್, ಐತೆ.
ಅಲ್ಲ, ಈ ಥರ ಅಲ್ಲ, ಹಂಗಿದ್ರೆ ಹೇಳ್ತೀನಿ.
ಅದೇ ದೊಡ್ಡ
ಅವ್ನು ಇಷ್ಟಪಡಲ್ಲ ಅಂದ್ರು ಕೂಡ ಈ ಥರ ನೋಡು, ಈ ಥರ ನೋಡು ಅಂತ.
ದೊಡ್ಡ ದೊಡ್ಡದು.
ಅದಲ್ಲ, ದೊಗ್ಳೋ ದೊಗ್ಳೋದು ಅಂತೆ. ಅದೆಲ್ಲ ಕಣೋ, ಮ್ಯಾಗಿ ಪ್ಯಾಂಟ್ ಅಲ್ಲ ಕಣೋ, ಮ್ಯಾಗಿ ಪ್ಯಾಂಟ್ ಬಂದಿತ್ತಲ್ಲ ಅದು ತಗೋತೀರಾ ಅಮ್ಮ ಅಂತ ಕೇಳ್ತಾ ಇರೋದು.
ಸಿಕ್ಸ್ ಪಾಕೆಟ್ ಐತಲ್ಲ.
ಇಲ್ಲಿ ಕೇಳ ಅಂಕಲ್,
ಅಂಕಲ್, ನನ್ನ ಸೈಜ್
ಹೇಳಿ ಮೇಡಮ್.
ನನ್ನ ಸೈಜ್ ಪ್ಯಾಂಟ್ ಸ್ಕಿನ್ ಕಲರ್.
ಪ್ಯಾಂಟ್ ತೋರಿಸಿ ಇವನಿಗೆ, ಸ್ಕಿನ್ ಕಲರ್.
ನಿಮ್ಮ ಸೈಜ್ ಅಂದರೆ ಕಿಡ್ಸ್ ವೇರು.
ಅಲ್ಲಿ ಹೋಗ್ಬೇಕಾ?
ಹಾ, ಇಲ್ಲಿ ಯಾರ್ದು ಐಟಮ್ ನೋಡಿ.
ಕಿಡ್ಸ್ ವೇರು,
ಇಲ್ಲಿ ಇವನಿಗೆ ತೋರಿಸಿ,
ಸರಿ,
ಕಿಡ್ಸ್ ವೇರು.
ಇವನಿಗೆ ಇವನಿಗೆ
ಇದು ನೋಡು, ದಿವ್ಯಾ ಅಟೆಂಡ್ ಮಾಡಿರೋದು ದಿವ್ಯಾ.
ಪಾಪು. ಪ್ಲೇನ್ ಬೇಡ, ಚೆಕ್ಸ್ ಅಲ್ಲೋ ಪ್ರಿಂಟೆಡ್ ಅಲ್ಲೋ ಯಾವ ಥರದ್ದು ಸಾಕು. ಪ್ಲೇನ್ ಹಾಕಿರ್ತೀರ ಈ ಥರ ಎಲ್ಲ ತಗೋಬೇಡ.
ಅವನು ಯಾವ್ದಾನು ಇಷ್ಟ ಬಂದ್ರೆ ತಗೊಳ್ಳಿ.
ಏ ಮಾ.
ಡೆಲಿವರಿ ಕೌಂಟರ್ ಫ್ರೀ ಇದೆ.
ಅವನಿಗೆ ಟೆನ್ಷನ್ ಆಗ್ತಾ ಇದೆ, ಯಾವ ತಗೊಳ್ಳೋದು ಯಾವ್ದು ಬಿಡೋದು ಅಂತ ಅವನಿಗೆ ಟೆನ್ಷನ್ ಆಗ್ತಾ ಇದೆ.
ಬಿಲ್ಲಿಂಗ್ ಆಗಿರೋರು ಬಂದು ಕಲೆಕ್ಟ್ ಮಾಡ್ಕೊಳ್ಳಿ.
ಅಲ್ಲಿ ಆ ಥರ ಥರ ಕೇಳು.
ಹಾಂ
ಇದೊಂದು ಟ್ರಯಲ್ ಮಾಡ್ಕೊಂಡು ಬರ್ಬೇಕು. ಸೈಜ್ ನೋಡೋಣ, ಮೀಡಿಯಂ ಸೈಜ್ ಇದು.
ಹಾಂ ಟ್ರಯಲ್ ಮಾಡ್ಕೊಬರೋ. ಅಲ್ಲಿ ಟ್ರಯಲ್ ರೂಮ್ ಐತಲ್ಲ, ಕರ್ಕೊಂಡೋಗು ಪಾಪು. ಆ ಕಡೆ
ಅಲ್ಲಿ.
ಆ ಕಡೆ ಆ ಕಡೆ ಮುಂದೆ ಟ್ರಯಲ್ ಮಾಡಕ್ಕೆ ಒಂದು ಕೊಡ್ತಿದ್ದಾರೆ.
ಲಾಸ್ಟ್ ಲೆಫ್ಟ್ ಸೈಡಲ್ಲಿ ಐತೆ ಟ್ರಯಲ್ ರೂಮ್ ಅಲ್ಲಿ.
ಆ ಕಡೆ ಐತೆ, ಹೋಗು ಪಾಪು, ಟ್ರಯಲ್ ಮಾಡ್ಕೊ ಬನ್ನಿ ಅಂತ ಹೇಳ್ತಾ ಇದ್ದಾರೆ.
ಬಿಲ್ಲಿಂಗ್ ಆಗಿರೋ
ಇದಾದ್ರೆ ಏನು ಮಾಡ್ತೀಯ? ಸೈಜ್ ಸರಿಯಾಗತ್ತಂತೆ.
ಸೈಜ್ ಕರೆಕ್ಟ್ ಆಗೈತೆ.
ಅವ್ನು ಯಾವುದೋ ಬೇರೆ ಥರ ಶರ್ಟ್ ಕೇಳ್ತಾ ಇದ್ದಾನೆ ಅವನು.
ಮಂಜಮ್ಮ, ಇದು ಐಟಮೇ ಬಂದಿಲ್ಲ. ಟೂ ಜೀರೋ ಏಟ್ ನೈನ್ ಎಲ್ಲಿ ಬಿಲ್ ಹಾಕಿದ್ದೀರಾ?
ಯಾವ ಥರವ ಪಾಪ?
ಐಟಮ್ ಎಲ್ಲಿಟ್ಟಿದ್ದೀರಾ?
ಇವನ್ ಸೈಜೇ ಬೇರೆ, ನಿನ್ ಸೈಜೇ ಬೇರೆ ಅಲ್ವಾ? ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯಾ?
ಅಲ್ಲಲ್ಲ, ಬಿಲ್ ಕಟ್ಟಿದ್ದೀರಮ್ಮ, ಐಟಮ್ ಅಲ್ಲಿ ಬಿಲ್ಲಿಂಗ್ ಆಗಿದ್ದೀರಾ ನೋಡಮ್ಮ, ಅಲ್ಲಿ ಇದೆಯಾ ಅಂತ.
ಯಾವ ಥರನೋ ಕೇಳ್ತಾವನೆ ಅವನು.
ಬಿಲ್ಲಿಂಗ್ ಯಾರ್ಯಾರು ಆಗ್ತಾ ಇದ್ದೀರಾ ಜೊತೆ ಅವ್ರ ಜೊತೆನೇ ಬಂದು ಪೇ ಮಾಡಿಸಿ ಅವ್ರ ಪ್ರಾಡಕ್ಟ್ ನ ಅವ್ರ ಕೈಯಲ್ಲಿ ಕೊಡೋ ವ್ಯವಸ್ಥೆ ಮಾಡಿ. ನಮ್ಮ ಅಟೆಂಡ್ ಮಾಡೋದು ಮಾತ್ರ ದೊಡ್ಡ ವಿಷಯ ಅಲ್ಲ.
ಶರ್ಟ್ ಗಳೆಲ್ಲ ಚೆನ್ನಾಗಿರ್ತವೆ.
ಇದಾ ಈ ಥರದಲ್ಲಿ ಬೇಕಾ?
ಹಾ, ಆ ಥರ ಕೊಡಿ.
ಹಾಂ, ಈ ಥರದಲ್ಲೇ.
ಹಾ, ನೋಡಿ ಸಿಕ್ತಾ?
ಏನ ಅಮೌಂಟ್ ಏನು?
ಈ ತರ ಬೇಕು ಅಂತ ಖುಷಿ ನೋಡಿ ಅವನಿಗೆ ಸಿಕ್ಕಿದ ತಕ್ಷಣ.
ನೋಡು, ಕಲರ್ ಯಾವ ತಗತೀಯ ನೋಡು.
ನೋಡು ಕಲರ್ ಯಾವ ಬೇಕು ಆ ಥರ ತಗೋ.
Two one three eight two one three eight ಆ ಕಡೆ ಡೆಲಿವರಿ ಆರ್ಡರು Poornima.
ಅದಕ್ಕೆ ನೀನ್ ಬಂದಿರೋದು ಇಲ್ಲಿಗೇನೆ ನೋಡಿ, ಇದಕ್ಕೆ ಬಂದಿದ್ದಾನೆ ಅವನು. ಹಾ,
Two one three eight next next ಮಾ
size ಇರೋದು ಇಲ್ಲೇ, ಅದು ಎಲ್ ಸೈಜ್,
ಸೈಜ್ ಯಾವೈತೆ ನೋಡು, ಇದೇ
Yashu.
ಎಮ್ ಸೈಜ್ ಇಲ್ಲಿಂದ
ಚೆನ್ನಾಗೈತೆ ಅನ್ಸುತ್ತೆ ಅಲ್ವಾ ಪಾಪು?
Two zero four seven two zero four seven
ಮೇಲಿಂದ ಕೆಳಗಡೆ ತನಕ ಒಂದೇ ಸೈಜ್ ಇದು, ಬೇರೆ ಯಾವ size ಬರಲ್ಲ.
uncle ಇದ್ರಲ್ಲೇ ಕಲರ್ಸ್ ಇದ್ರೆ ಕೊಡಿ ಒಂದ್ ಎರಡ್ ಮೂರ್ colour.
one double nine seven
ಅದೇ ಹುಡುಕ್ತಾ ಇರೋದು, ಅದೇ ನೋಡ್ತಾ
ಹಾ
one
ಇದ್ದೀನಿ ಇಲ್ಲಿ
ಕೊಡಿ ಕೊಡಿ, ನೋಡ್ ಕೊಡಿ ಕೊಡಿ.
double nine seven.
ಯಾವ್ದಾದ್ರು.
ಚೆನ್ನಾಗವೆ ಅಲ್ವಾ ಬಟ್ಟೆಗಳು?
ಅಲ್ಲೇ ಇಟ್ಕೊಂಡು ಇನ್ನೇನು ಕೊಡೋದು?
ಚೆನ್ನಾಗಿದ್ದಾವೆ ಬಟ್ಟೆ, ಸ್ಮೂತಾಗಿ ಚೆನ್ನಾಗೈತೆ.
ಚೆನ್ನಾಗಿ ಸ್ಮೂತ್ ಇದೇ ಚೆನ್ನಾಗದಲ್ಲ,
ಹ್ಮ್ ಅದಕ್ಕೋಸ್ಕರ ಅವನು ಇಲ್ಲಿಗೆ ಹೋಗ್ಬೇಕು ಅಂತ ಹೇಳಿ ಬಂದಿರೋದು ನೋಡಿ.
ನೋಡ್ಲಿ ಬಿಡು. ನಾವು
ಈಗಿನ ಮಕ್ಳಿಗೆ ಅವಾಗೆಲ್ಲ ನಮಗೆ ಹಾ ನೋಡಿ ಸಖತ್ತಾಗೈತೆ ಪಾಪು
ಹಾಂ, ಇಲ್ಲೊಂದು.
ಎರಡು ತಗೊಬಿಡಿ ಮತ್ತೆ.
ಅಲ್ವಾ ರೀ?
ಹ್ಞೂ
ಎರಡು ತಕತಾನಂತೆ, ಎರಡು ತಕತಾನಂತೆ ನಿನ್ ಮಗ.
ಅವನು ಎರಡು ತಗೊಂಡು ಅವನು ಎರಡು ತಗೋ.
ಹಾ
ಹಾಂ
ಆಮೇಲೆ ನೋಡ್ ಪಾಪು, ಇದು ಸಖತ್ತಾಗೈತೆ ಪಾಪು.
ಅದೇ ತಗೊಳ
ಅಯ್ಯೋ ಅವ್ರ ಖುಷಿ ನೋಡಿ ಅಲ್ಲಿ ಎಷ್ಟು ಚೆನ್ನಾಗೈತೆ ಚೆನ್ನಾಗೈತೆ ಅಂತ.
One triple eight
ಚೆನ್ನಾಗೈತೆ.
ಹಾ ಖುಷಿ ಆಗೋದ್ರು.
Poornima, one triple eight
ಇವ್ರು ಖುಷಿಯಾಗಿದ್ರೆ ಸಾಕಲ್ವಾ ನಮ್ಗೆ?
ತನ್ರಿ. One four one five
ಅದಕ್ಕೋಸ್ಕರ ಅವ್ರಪ್ಪ ಎಷ್ಟೇ ಕಷ್ಟ ಆದ್ರೂ ಅವ್ರಿಗೆ ಎಷ್ಟೇ ನೋವಾದ್ರೂ ನನ್ನ ಮಕ್ಳು ಚೆನ್ನಾಗಿರ್ಲಿ, ನನ್ನ ಮಕ್ಳು ಖುಷಿಯಾಗಿರ್ಲಿ ಅಂತ ಆಸೆ ಮಾಡ್ತಾರೆ.
one five
ನೋಡು, ಅದು ಚೆನ್ನಾಗದ.
ಒಂದಕ್ಕಿಂತ ಒಂದ್ ಶರ್ಟ್ಗಿಂತ ಇನ್ನೊಂದ್ ಶರ್ಟ್, ಇನ್ನೊಂದ್ ಶರ್ಟ್ಗಿಂತ ಇನ್ನೊಂದ್ ಶರ್ಟ್ ಚಂದ ಚಂದ ಶರ್ಟ್ಗಳಿದಾವೆ, ತುಂಬಾ ಚೆನ್ನಾಗಿದಾವೆ.
ಎರಡು ತಗತೀನ?
ಎರಡ್ ತಗತೀಯವ?
ಎರಡು ತಗೊಲ್ಲ, ಒಂದು ತಗೋಣ.
ತಗೋ,
ಎರಡು shirt,
two zero four seven
ಎರಡ್ ತಗೋ.
ಎರಡು ಶರ್ಟ್ ತಗೊಳ್ಳಿ, ಒಂದು ಪ್ಯಾಂಟ್ ತಗೊಳ್ಳಿ.
ಸಿಕ್ಕಿಲ್ಲ.
ಹಾ ಹಂಗೆ ತಗೋ.
Two zero four seven mat mat mat
ಸಾಕು ಬಿಡಿ, ಇದೊಂದು ಇವೆರಡು.
ಏ ಇದ್ ಚೆನ್ನಾಗೈತಲ್ವಾ? ಇದಕ್ಕಿಂತ ಇದ್ ಚೆನ್ನಾಗೈತೆ.
ಇದು
ಹಾ ಅಲ್ವಾ ರೀ? ಇದಕ್ಕಿಂತ ಇದ್
ಹಾಂ,
ಹಾಂ, ಇದೊಂದಾ?
ಚೆನ್ನಾಗೈತೆ.
ಅಲ್ಲ ಅವನು ಯಾವತ್ತು ಹಾಕ್ತಾನ ಅವನು.
ಇಲ್ಲ, ಇದಕ್ಕಿಂತ ಇದ್ ಚೆನ್ನಾಗೈತೆ ಕಣಪ್ಪ, ನೋಡಿಲ್ಲಿ ಚೆನ್ನಾಗಿದ್ಯಾ ನೋಡಿ.
one double nine seven ಎರಡು sari.
size same ತಾನೆ ಈ ಸೈಜ್ ಅದು?
ಅದೇ size
One double nine seven
ಚೆನ್ನಾಗಿದೆ, ಒಂಥರ ಸಾಫ್ಟ್ ಆಗಿ ಚೆನ್ನಾಗೈತೆ.
ಇದೇ ಕಡಿಮೆ.
one double nine seven ಎರಡು ಸ್ಯಾರಿ ಟೀ ಪಾರ್ಟಿ.
ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ, ಕೈ ಹಿಡ್ಕೊಂಡು
ನೋಡಿ, ಇವೆರಡರಲ್ಲಿ ಯಾವ್ದು ತಗೊಳ್ಳಿ ಅಂತ.
ನೀನು ತಗತೀನಿ ಎರಡು?
ಎಲ್ಲಿ ನೋಡು, ಎಲ್ಲಿ ನೋಡಿ,
ಫ್ರೀನಾ
ಮುಖ ಮುಚ್ಚತ್ತಾನೆ.
ಡೀಪ್ ಒಳಗೆ ನೋಡೋದು.
ನಾಗರತ್ನಕ ಡೆಲಿವರಿ.
ಹಾಂ, ಆ ಥರ ಕಿಲೋ ಹೋದ ಹೊಸ್ದಾಗಿ ಬಂದ.
ಯಾವ್ದು ತಗೊಳ್ಳಿ ಇವೆರಡರಲ್ಲಿ?
ಏ ಅದು ವೈಟ್ ತಗೋ.
ತಗೊಂಡಿದ್ದೀನಿ ಅಲ್ಲೇ ಮಡಗೂರಕ್ಕೆ.
ಹಾ ಇದು ತಗೋ, ಇದ ಇದು ತಗೋ, ಇದು ಚೆನ್ನಾಗೈತೆ ಇದು.
ಇದು ಇದನ್ನ
ಇಲ್ಲಾಂತಂದ್ರೆ ಫಸ್ಟ್ ಒಂದು ತೆಗ್ದು ಹಾಕಿದ್ರಲ್ಲ ಇದು, ಇದ್ರಲ್ಲಿ ಯಾವ್ದಾದ್ರು ತಗೋ.
ಹ್ಞೂ ಇವೆರಡರಲ್ಲಿ
ಇಲ್ಲಾಂತಂದ್ರೆ ಇದ್ರಲ್ಲಿ ಇದೇ ತಗೋ.
ಅದು ಇದನ್ನ
ಹಾ ಇಲ್ಲ ಮಿಕ್ಸ್ ಕಲರ್ ಐತಲ್ಲ ಅದಕ್ಕೆ.
ಕಲಿ ಇದೊಂದು ಕೊಡಿ.
ಇದೊಂದು ಇದೊಂದು ಹಿಡ್ದು ನೋಡು, ನೋಡೋಣ ಕಲರ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗೈತೆ.
ಹಳೇದ್ರಂಗೆ ಕಾಣುತ್ತೆ, ಹಳೇದ್ರಂಗೆ
ಹ್ಮ್
ಏ ಬಿಲ್ ಇಲ್ಲಮ್ಮ.
ಕಾಣುತ್ತೆ.
ಒನ್ ಡಬಲ್ ಏಟ್ ಟೂದು ಒನ್ ಡಬಲ್ ಏಟ್ ಟು ಇವ್ನು ಇನ್ನು ಕೆಡಗಿಲ್ಲ ಆಮೇಲೆ.
ಬೇಡ ಬಿಡು, ಅದೇ ಅದು ಚೆನ್ನಾಗೈತೆ ಅಲ್ವಾ?
ಯಾರೇ ಯಾರು ಅಟೆಂಡ್ பண்ணிದ್ದು?
ಏನಮ್ಮ ಬೇಡವಾ?
ಯಾರಮ್ಮ ಇವ್ರು? ಇವ್ರದ್ದು ಯಾರು ಚೆಕ್ ಮಾಡ್ತಾರದು?
ಹಾಂ, ಎರಡೇ.
ಕಾರ್ಡ್ ಇಲ್ಲ ಕಾರ್ಡ್ ಇಲ್ಲ ಈಗ ಯಾಕೆ? ಹೌದು ಕಣೆ, ಹಿಂಗಿದ್ರೆ ನಾವು ನೋಡ್ಬೋದಲ್ಲ. ಎಲ್ಲಿ ಹುಡ್ಕೋದು? ಹಿಂಗೆ ಈಗ ಹೆಂಗೆ ಎಲ್ಲಿ ಹುಡ್ಕೋದು? ಏನು two one two five four. ಅಣ್ಣ, ಅಲ್ಲಿ ಆ ಇದ್ರಲ್ಲಿ ನೋಡ್ರಿ, ಅದ್ರಲ್ಲಿ ಆ ಕಡೆ ಸೈಡ್.
ಶರ್ಟ್ ಏನೋ ಆರಾಮಾಗಿ ಎರಡೂ ಕೂಡ ಸೆಲೆಕ್ಟ್ ಮಾಡ್ಕೊಬಿಟ್ಟ ಬೇಗ.
ಸೆಲೆಕ್ಷನ್ ಮಾಡಿದ್ರು ಮತ್ತೆ ಇನ್ನೊಂದ್ಸಲ ಟ್ರಯಲ್ ಮಾಡ್ಕೊಂಡು ತಗೋಬೇಕು.
ಆದ್ರೆ ಪ್ಯಾಂಟ್ಗೆ ಒದ್ದಾಡ್ತಾವನೆ, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ. ಅವ್ನಿಗೆ ಯಾವ್ದು ಕೂಡ ಪ್ಯಾಂಟ್ ಅಷ್ಟು ಇಷ್ಟ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ.
ಕರೆಕ್ಟ್ ಸರಿ ಆಗ್ತಿಲ್ಲ ನೋಡಿ, ತರ್ಟಿ ಟೂ ತಾನೆ?
ಅದಕ್ಕೋಸ್ಕರ ಅವರು ಪಾಪ ತೋರಿಸ್ತಾ ಇದ್ದಾರೆ ಎಲ್ಲಾನು ಕೂಡ ತೆಗ್ದು ತೆಗ್ದು ಇದನ್ ತಗೋ ಅದನ್ ತಗೋ ಅಂತ ಹೇಳಿ
ಕಲರ್ ಎಲ್ಲ ಬೇರೆ ಬೇರೆ ಐತೆ.
ಬೇಗ ನೋಡ್ತೀವಿ. ಏನು ಇಲ್ಲ, ಇವನ್ನೇ ಕಳ್ಸಿದ್ರೆ ಆಗದ ಇಲ್ಲ ಅಲ್ಲಿ ಹೋಗುತ್ತೆ.
ತೋರಿಸ್ತಾ ಇದ್ದಾರೆ. ಟ್ರಯಲ್ ನೋಡ್ಕೊ ಬರಕ್ ಹೋಯ್ತವನೆ ಅದನ್ನ.
ಹಾಂ,
ಅದಕ್ಕೂ ಸರಿ ಸೈಜ್ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳಿ ಟ್ರಯಲ್ ಮಾಡ್ಕೊ ಬರ್ತೀನಿ ಕಣಮ್ಮ ನೋಡ್ತೀನಿ ಅಂತ ಹೋಗ್ತಾ ಇದ್ದಾನೆ. ಪ್ಯಾಂಟ್ಗೆ ಸ್ವಲ್ಪ ಲೇಟ್ ಮಾಡ್ತಾ ಇದ್ದಾನೆ. ಶರ್ಟ್ ಬೇಗ ಸೆಲೆಕ್ಟ್ ಮಾಡ್ಕೊಬಿಟ್ಟ, ತುಂಬಾ ಚೆನ್ನಾಗಿದೆ ಅಂತ. ಶರ್ಟ್ಗೆ ಸ್ವಲ್ಪ ಸಾರಿ ಪ್ಯಾಂಟ್ಗೆ ಸ್ವಲ್ಪ ನೋಡ್ತಾ ಇದ್ದಾನೆ. ನೋಡೋಣ ಯಾವ ಸೆಲೆಕ್ಟ್ ಮಾಡ್ಕೊತಾನೆ, ಯಾವ ಥರ ತಗೋತಾನೆ ಅಂತ. ಟ್ರಯಲ್ ಮಾಡ್ಕೊ ಬರ್ತೀನಿ ಕಣಮ್ಮ ಅಂತ ಹೇಳಿ ಹೋಗಿದ್ದಾನೆ. ನೋಡೋಣ. ಪ್ಯಾಂಟ್ ಅಂತೂ ಸೆಲೆಕ್ಟ್ ಮಾಡ್ದ ನೋಡಿ.
ಅದೇ ಇಲ್ಲ,
ಇದಕ್ಕೆ ಈ ಪ್ಯಾಂಟ್ ಈ ಥರ ತಗೋತಾ ಇದ್ದಾನೆ.
ಇದಕ್ಕೆ
ಹ್ಮ್ ಇದಕ್ಕೆ ಸ್ವಲ್ಪ ಡೀಸೆಂಟ್ ಆಗಿರೋದು ಹಾಕಿದ್ರೆ ಚೆನ್ನಾಗಿರುತ್ತೆ.
ಬ್ಲೂ ಗ್ರೇ, ಬ್ಲೂನು ಐತೆ, ಗ್ರೇನು ಐತೆ, ಹಾಕೊಳ್ಳಿ.
ಹ್ಮ್ ಬ್ಲೂನೇ ತಗೋ ಪಾಪು, ಇದಕ್ಕೆ ಇದು ಸ ಇದಾಗತ್ತೆ.
ಹಾಂ, ಬ್ಲೂ ಇದಕ್ಕೆ ಗ್ರೇ ಹಾಕೊಳ್ಳಿ. ಹಾಂ, ಇಲ್ಲಿ ಗ್ರೇ ಐತಲ್ಲ ಇಲ್ಲಿ.
ಬ್ಲೂ ತಗೋ ಪಾಪು.
ಅದು ಅಮ್ಮ ಇದೆ
ಪ್ಯಾಂಟ್ ಅಲ್ಲವಾ?
ಇಲ್ಲ ಅಂದರೆ ಪಾಚಿ ಗ್ರೀನ್ ಬೇಕಾದರೆ ನಿಮಗೆ.
ಹ್ಞೂ ಇದಿರ್ಲಿ ಇದಕ್ಕೆ ಅಂಕಲ್, ಇದ್ ಇದೆ ಅಂತೆ ಬಿಡಿ ಇದಕ್ಕೆ.
ಒಂದೇ
ಹಾಂ, ಅದೇ
ಇದ್ ಒಂದೇ ಸಾಕ ಪ್ಯಾಂಟು?
ಸಾಕಂತಲ್ಲ.
ಇದಕ್ಕೆ ಪ್ಯಾಂಟ್
ಇದಕ್ಕೆ ಪ್ಯಾಂಟ್ ಬೇಕಲ್ಲಮ್ಮ.
ಇದಕ್ಕ ತಗೊಂಡ್ರಾಯ್ತು ಬಿಡಿ.
ಹಾ ಸರಿ ಆಯ್ತು ಬಿಡು.
ಇನ್ಯಾವ ತಗೊಂಡ್ರಿ?
ಇದಕ್ಕಿದ್ದು ಸಾಕಂತೆ. ಇನ್ನು ನೆಕ್ಸ್ಟ್ ಸಲ ಟೈಮ್ ತಗೊಳ್ಳೋಣ ಅಂತ ಹೇಳ್ತಾ ಇದ್ದಾನೆ.
ಹ್ಮ್.
ಆಯ್ತು
ಯಾಕೆಂದ್ರೆ ಶರ್ಟ್ ಸಿಗುತ್ತೋ ಇಲ್ವೋ ಅವಾಗ ಅಂತ ಹೇಳಿ ಅವನು ಇವಾಗ ತಗೋತಾ ಇರೋದು.
ಆಯ್ತು. ಇವನು ಪ್ಯಾಂಟ್
ಅಲ್ಲಿ ಮಕ್ಕಳದು ನಿಮಗೆ ಏನಾದರೂ ಕೂಡ ಬೇಕಾ?
ಅದಕ್ಕೋಸ್ಕರ ಅವನಿಗೆ ಆಲ್ರೆಡಿ ಶರ್ಟ್ ಇದೆ, ಪ್ಯಾಂಟ್ ತಗೊಳ್ಳೋಣ ಅಂತ ಹೇಳಿ ತಗೋತಾ ಇದ್ದೀವಿ ಅಷ್ಟೇ.
ನಿಮ್ಗೆ ಏನಾದರೂ ಹ್ಞೂ ಒಬ್ಬಕ್ಕೆ ಏನಾದ್ರು ಬಿಡಲ್ಲ.
ನಿಮ್ಗೆ ಆವಾಗಲೇ ಬರ್ತಾರೆ ಬರ್ತಡೇಗೆ ಬಂದಿತ್ತಲ್ಲ, ಅವಾಗ ಅವನು ಎರಡು ಶರ್ಟ್ ತಗೋಬಿಟ್ಟಿದ್ದ, ಅದು ಹಂಗೆ ಒಂದು ಇಟ್ಟಿದ್ದಾನೆ.
ಇರೋದು ಹಾಕೋದು.
ಇವಾಗ ಅದಕ್ಕೆ ಒಂದು ಪ್ಯಾಂಟ್ ತಗೊಳ್ಳೋಣ ಅಂತ ಅಷ್ಟೆ. ಏನು ಮಾಡೋದು, ಇರೋದ್ರಲ್ಲಿ ತಗೊಂಡು ಹೋಗ್ಬೇಕು, ಖುಷಿ ಪಡಬೇಕು ಅಷ್ಟೆ. ಹ್ಮ್ ಇವಾಗ ಇವನಿಗೆ ಚಿಕ್ಕವನಿಗೆ ತಗೊಳಕ್ಕೆ ನೋಡ್ತಾ ಇದ್ದೀವಿ.
ಅದ್ರಲ್ಲಿ ಕಲರ್ ಐತೆ ನೋಡು.
ಇವನು ಟೀ ಶರ್ಟ್ ತಗೋತಾನಂತೆ, ನಾನು ಒಂದು ಟೀ ಶರ್ಟ್ ತಗೋತೀನಿ ಕಣಮ್ಮ ಅಂತ ಹೇಳ್ದ. ಯಾಕೆಂದ್ರೆ ಇವನು ಕೂಡ ಒಂದು ಟೀ ಶರ್ಟ್ ತಗೊಂಡ, ಅದಕ್ಕೋಸ್ಕರ ಟೀ ಶರ್ಟ್ನ ತಗೋತೀನಿ ಕಣಮ್ಮ ಅಂತ ಹೇಳ್ದ.
ನೀನ್ ಆಪ್ ನೋಡ್ಬೇಕು. ಎಲ್ಲ ಓಪನ್ ಮಾಡಬೇಡಿ. ಎಲ್ಲ ಓಪನ್ ಇಲ್ಲ, ಯಾವ್ದು ಸೆಲೆಕ್ಷನ್.
ಅದಕ್ಕೋಸ್ಕರ ಸೆಲೆಕ್ಷನ್ ಮಾಡ್ತಾ ಇದ್ದೀವಿ ಯಾವ್ದು ತಗೊಳ್ಳೋದು ಅಂತ ಹೇಳಿ.
ಕಲರ್ಸ್ ನೋಡು.
ಕಲರ್ ತೋರ್ಸಪ್ಪ. ಇದ್ರಲ್ಲಿ ಬೇರೆ ತರ ಡಿಸೈನ್ ಇಲ್ಲ, ಈ ತರನೇ ಇರೋದಾ?
ಬೇರೆ ಅಂದ್ರೆ ರೌಂಡ್ ನೆಕ್ ಬರ್ತದೆ, ಹಿಂದ್ಗಡೆ ಪ್ರಿಂಟು.
ಎಲ್ಲ ರೌಂಡ್ ಇವು.
ಎಲ್ಲ ರೌಂಡೆ ಇದೆ ನೋಡು ಪಾಪ, ಚೆನ್ನಾಗೈತೆ ನೋಡು, ಚೆನ್ನಾಗೈತೆ ಚೆನ್ನಾಗೈತೆ ನೋಡಿ.
ತಗೋ ಇದನ್ನೇ. ಇದನ್ನ
ದೊಡ್ಡದಾಗ್ಬೋದು ಅನ್ಸುತ್ತೆ ಇವನಿಗೆ. ಏನ್ ಸೈಜ್ ಇದು?
ಮೂವತ್ತಾರು ಎಸ್ಸು.
ಎಸ್ ಅಂತೆ.
ಹ್ಞೂ, ಎಸ್ ಇಲ್ಲ, ನಿನ್ನೆ ಬಂದೋಗು.
ಬೇಡ ಇದು
ಅದೇ ತಗೋ.
ಇದೊಂಥರ ಬೇರೆ ತರ ಡಿಫ್ರೆಂಟ್ ಆಗೈತೆ ಅಲ್ವಾ? ಬೇಡ, ಈ ತರ ಆಗೋಯ್ತು. ಇದೇ ತಗೊಳ್ಳಿ, ಚೆನ್ನಾಗೈತೆ. ಟ್ರಯಲ್ ಮಾಡ್ಕೊ ಬರ್ಬೋದಾ?
ಹಾಂ, ಮಾಡ್ಬೋದು.
ಮಾಡ್ಕೊ ಬರೋಗು ಪಾಪ.
ಅದು ಮಾಡ್ಕೊ ಬರಾಗದ, ಅದನ್ನೇ ಮಾಡ್ಕೊ ಬರೋಗ. ಸೈಜ್ ಒಂದು ಬಿಚ್ಚಲ್ಲ ನೀವು.
ಹಾ ಇದು ಹಾ ಟ್ರಯಲ್ ನೋಡ್ಕೊ ಬರೋಗು. ಅವನನ್ನು ಕೂಡ ಟ್ರಯಲ್ ಮಾಡ್ಕೊ ಬರೋಗು ಅಂತ ಕಳಿಸ್ತಾ ಇದ್ದೀನಿ.
ಅವನು ಓಡಾಡಿಲ್ವಾ?
ಟ್ರಯಲ್ ನೋಡ್ಬಿಟ್ರೆ ನಮಗೆ ಈಸಿ ಆಗುತ್ತಲ್ವಾ, ಟೆನ್ಷನ್ ತಗೊಳ್ಳೋ ಅವಶ್ಯಕತೆನೇ ಇಲ್ಲ. ಇನ್ನೊಂದ್ಸಲ ಬಂದು ಎಕ್ಸ್ಚೇಂಜ್ ಮಾಡ್ಕೊಳ್ಳೋ ಅವಶ್ಯಕತೆನೂ ಇರಲ್ಲ. ಅದಕ್ಕೋಸ್ಕರ
ಎಕ್ಸ್ಚೇಂಜ್ ಇರೋ ಇವ್ರ ಹತ್ರ.
ಇರುತ್ತೆ ಅನ್ಸುತ್ತೆ, ಇರುತ್ತೆ.
ಇರ್ತದೆ.
ಬಿಲ್ ತಗೊಬರ್ಬೇಕು.
ಎರಡು ದಿನ ಟೈಮ್ ಇರ್ತದೆ.
ಎರಡು ದಿನ, ಟೂ ಡೇಸ್
ಎರಡೇ ದಿನನಾ?
ಹಾಂ, ಎರಡೇ ದಿನ.
ಟೂ ಡೇಸ್ ಇರುತ್ತಂತೆ.
ಹಬ್ಬ ಹಬ್ಬನೇ ಇನ್ನೊಂದು ವಾರ ಅದಲ್ಲ, ಇನ್ನು ನಾಲ್ಕು ದಿನ.
ಆದರೆ ನಮಗೆ ಬಂದು ಎಕ್ಸ್ಚೇಂಜ್ ಮಾಡಿಕೊಂಡು ಹೋಗೋಷ್ಟು ತಾಳ್ಮೆ ಸಹನೆ ಇರಲ್ಲ,
ಅದೇ ಎಕ್ಸ್ಚೇಂಜ್ ಟೈಮ್ ಇರ್ತದೆ.
ಅವನ ಸೈಜ್ ಪ್ಯಾಂಟ್ ಇದೆಯಾ?
ಅದಕ್ಕೋಸ್ಕರ.
ಅದೇ ಇವಾಗ ಹಾಂ ಸಿಗ್ತದೆ.
ಹೋದ್ನಲ್ಲ, ಟೀ ಶರ್ಟ್ ಕೊಟ್ಟಲ್ಲ.
ಯಪ್ಪಾ, ತಲೆ ಚಿಟ್ಟು ಬಂದೋಯ್ತು. ಜನ ಇವಾಗ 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 ಜಾಸ್ತಿ ಆಗ್ತಾ ಇದಾರೆ. ನವೀನ್ ಏನು ಮಾತಾಡ್ತಾ
ಇಲ್ಲೇ ಪೇ ಮಾಡ್ಬೋದು.
ಆಯ್ತು, ಕಳಿಸು.
ನಮ್ದು ನಮ್ದು ಇಲ್ಲಿ ಓಪನ್ ಐತೆ.
ಹ್ಮ್
ತಗೊಂಬರ್ರಿ.
ಈಗ ಬಿಲ್ ಪೇ ಮಾಡ್ಬಿಟ್ಟು ಮನೆಗೆ ಹೋಗೋಣ ಬಂದ್ಲು. ಸಖತ್ತು ಜನ ಇದ್ದಾರೆ.
ಇನ್ನು ನಾವು ಮಕ್ಕಳಿಗೆ ಬಟ್ಟೆ ಎಲ್ಲನೂ ತೊಗೊಂಡು ಬಿಲ್ಲೆಲ್ಲ ಪೇ ಮಾಡಿಬಿಟ್ಟು ನಾವು ಕೆಳಗಡೆ ಬಂದ್ವಿ. ಸೀರೆ ಕೌಂಟ್ರಿಂಗು ಮತ್ತು ಡ್ರೆಸ್ ಎಲ್ಲನೂ ಕೂಡ ಒಂದು ರೌಂಡು ನೋಡೋಣ ಅಂತ ಹೇಳಿದೆ ನವೀನ್ಗೆ. ಸರಿ ಆಯಿತು ನೋಡು ಅಂತ ಹೇಳಿ ಕೆಳಗಡೆಗೆ ಕರ್ಕೊಂಡು ಬಂದರು. ಆದರೆ ಆ ಜನನ ನೋಡಿ ನವೀನ್, ಏನು ನೋಡ್ತೀಯಾ, ಇಷ್ಟೊಂದು ಜನ ಇದ್ದಾರೆ, ನೀನು ನೋಡೋಕೆ ತಾನೇ ಆಗುತ್ತಾ ಅಂತ ಹೇಳಿದ್ರು. ಇಲ್ಲ ರೀ, ಹಾಗೆ ಒಂದು ರೌಂಡು ಒಂದು ನೋಡ್ಕೊಬರೋಣ, ತಗೊಳ್ಳೋದೇನು ಬೇಡ, ಒಂದು ರೌಂಡ್ ಹಾಗೆ ನೋಡ್ಕೊಬರೋಣ ಅಂತ ಹೇಳಿ ಹೋದ್ವಿ. ಸೀರೆ ಎಲ್ಲ ಪರವಾಗಿಲ್ಲ, ಚೆನ್ನಾಗಿತ್ತು ಅವ್ರು ಅಂತ ಇದ್ದರು. ತುಂಬಾ ಕಲೆಕ್ಷನ್ಸ್ ಇತ್ತು, ಆದರೆ ಎಲ್ಲ ಕೂಡ ಖಾಲಿ ಆಗಿದೆ. ಇವಾಗಲೂ ಕೂಡ ನೋಡಿ ಚೆನ್ನಾಗಿದೆ. ಕಾಟನ್ ಸ್ಯಾರಿ ಆಗಿರ್ಬೋದು, ಫ್ಯಾನ್ಸಿ ಸ್ಯಾರಿ ಆಗಿರ್ಬೋದು, ಮತ್ತು ರೇಷ್ಮೆ ಸೀರೆ ಆಗಿರ್ಬೋದು, ಎಲ್ಲ ಕೂಡ ಚೆನ್ನಾಗಿದೆ ನೋಡಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಒಂದು ರೌಂಡ್ ನೋಡ್ಕೊ ಬಂದ್ವಿ. ಇನ್ನು ಜನ ಅಂತೂ ಸಖತ್ತಿದ್ರು. ನವೀನ್ ಇಲ್ಲೇನು ನೋಡ್ತೀಯಾ, ಏನು ನೋಡೋಕ್ಕಾಗಲ್ಲ, ಬೇಕು ಅಂತ ಹೇಳಿದ್ರೆ ಇನ್ನೊಂದು ಸಲ ತಗೊಳ್ವೆ ಬಾ ಅಂತ ಹೇಳಿದ್ರು. ನಾನಂತೂ ತಗೊಳ್ಳಲ್ಲ, ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಒಂದು ನಾಲ್ಕೈದು ಸೀರೆ ತಗೊಬಿಟ್ಟಿದ್ದೀನಿ ಒಟ್ಟಿಗೆ, ಅದನ್ನೇ ನಾವು ಬ್ಲೌಸ್ ಹೊಲ್ಸ್ಕೊಂಡು ಹಾಕೊಂಡ್ರಾಯಿತು ಹಬ್ಬಕ್ಕೆ, ಇನ್ನೇನು ಬೇಡ, ಡ್ರೆಸ್ ಬೇಕಾದರೆ ಇನ್ನೊಂದು ದಿನ ಬಂದು ತೊಗೋಬೋದು ಅಂತ ಹೇಳಿ ನವೀನ್ ನಾವು ಕೂಡ ಸರಿ ಅಂತ ಹೇಳಿ ಅಂಗಡಿಯಿಂದ ಹೊರಗಡೆ ಬಂದ್ವಿ. ಇವಾಗ
ಇಷ್ಟೊತ್ತಾಯ್ತು ಫ್ರೆಂಡ್, ನಾವು ಬಟ್ಟೆ ಎಲ್ಲ ತಗೊಂಡು ಹೊರಗಡೆ ಬರೋಷ್ಟ್ರೊಳಗೆ ಟೈಮ್ ಬಂದು ಏಳುವರೆ ಆಗೇ ಹೋಯ್ತು.
ಕೈ ಹಿಡಿತಾರೆ ಕೊಟ್ನಲ್ಲಿ.
ನನ್ನ ಮಗ ಯಾಕೋ ಜ್ವರ ಬಂದ್ಬಿಟ್ಟಿದೆ ಇದ್ದಕ್ಕಿದ್ದಂಗೆ, ಹುಷಾರ್ ತಪ್ಪುಟ, ಜ್ವರ ಬಂದಿದೆ, ಜ್ವರ ಬಂದ್ಬಿಟ್ಟಿದೆ. ಅದಕ್ಕೆ ಅವ್ನಿಗೆ ಆಯ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಸಿಕ್ಕಾಪಟ್ಟೆ ಜ್ವರ ಬಂದ್ಬಿಟ್ಟಿದೆ, ಇದ್ದಕ್ಕಿದ್ದಂಗೆ ಜ್ವರ ಬಂದ್ಬಿಡ್ತು. ಈಗ ಶಾಪಿಂಗ್ ಎಲ್ಲ ಮುಗೀತು, ಮನೆ ಕಡೆ ಹೊರಡ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸಿಕ್ಕಾಪಟ್ಟೆ ರಶ್ ಅಂತೂ ಇದೆ, ಮಾತೇ ಇಲ್ಲ ಅದ್ರ ಬಗ್ಗೆ. ಮನೆಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಮನೆಗೆ ಬಂದೆ, ಯಪ್ಪ ದೇವ, ರಶ್ ಅಂದರೆ ಬಸ್ಸಲ್ಲಿ ವಿಪರೀತ ರಶ್ ಇತ್ತು, ಸೀಟು ಕೂಡ ಸಿಗಲಿಲ್ಲ. ನಿಂತ್ಕೊಂಡು ಬಂದೆ. ನಿಂತ್ಕೊಂಡು ಬರೋದಿರಲಿ, ಆ ರಶಲ್ಲಿ ಕಾಲೆಲ್ಲ ತುಳಿದಾಕ್ಬಿಟ್ರು. ಅದೊಂದು ಬೇಜಾರಾಯಿತು ಅಷ್ಟೇ. ಆದರೆ ಏನು ಮಾಡೋಕ್ಕಾಗೋದು, ಸಂಜೆ ಟೈಮ್ ಅಲ್ವಾ, ಹಬ್ಬದ ಶಾಪಿಂಗ್ಗೆ ಎಲ್ಲರೂ ಕೂಡ ಬಂದಿರ್ತಾರೆ. ಇವತ್ತು ಸಂಡೇ ಬೇರೆ ಇರೋದ್ರಿಂದ ಎಲ್ರಿಗೂ ಕೂಡ ರಜಾ ಇರುತ್ತೆ, ಮಕ್ಳಿಗೂ ಕೂಡ ರಜಾ ಇರುತ್ತೆ, ಅದಕ್ಕೋಸ್ಕರ ಬಂದಿರ್ತಾರೆ. ಏನೂ ಮಾಡೋಕ್ಕಾಗಲ್ಲ. ನಾನು ಬರೋಷ್ಟರೊಳಗೆ ನನ್ನ ಹಸ್ಬೆಂಡ್ ಅನ್ನ ಮಾಡೋಕ್ಕಿಟ್ಟಿದ್ರು, ಅನ್ನ ಕೂಡ ಆಗಿದೆ. ಮುದ್ದೆ ಏನೂ ಮಾಡೋಕ್ಕೋಗಲ್ಲ, ನೆನ್ನೆ ಮಾಡಿದ್ದು ಎಲ್ಲ ತರಕಾರಿ ಮಿಕ್ಸ್ ಕಾಳು ಮತ್ತು ಸಾಂಬಾರಿದೆ, ಅದನ್ನೇ ಊಟ ಮಾಡ್ಕೋತೀವಿ. ನನ್ನ ಮಗನಿಗೆ, ಚಿಕ್ಕವನಿಗೆ ಇದ್ದಕ್ಕಿದ್ದಂಗೆ ಜ್ವರ ಬಂದ್ಬಿಡ್ತು. ಅದಕ್ಕೋಸ್ಕರ ನಾವಲ್ಲಿ ಏನೂ ಕೂಡ ಹೊರಗಡೆ ತಿನ್ನೋಕೆ ಹೋಗಲಿಲ್ಲ, ಮನೆಗೆ ಬಂದ್ಬಿಟ್ವಿ. ನೋಡಿಲ್ಲಿ ಮಲ್ಗ್ಬಿಟ್ಟೈತೆ, ಗೊತ್ತಿಲ್ಲ ಏನಕ್ಕೆ ಅಂತ ಜ್ವರ ಬಂದ್ಬಿಟ್ಟೈತೆ, ಸಖತ್ತು ಸುಡ್ತೈತೆ ಜ್ವರ, ವಿಪರೀತ ಸುಡ್ತೈತೆ. ಹ್ಞೂ ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಅಂತ ಹೇಳಿ ಮಲ್ಕೋಪ ಅಂತ ಹೇಳಿದ್ದೀನಿ, ಮಲ್ಕೊಂಡಿದ್ದಾನೆ. ನಾನು ಈಗಷ್ಟೇ ಬಂದೆ, ಒಂದು ಫೈವ್ ಮಿನಿಟ್ಸ್ ಆಯಿತು ಬಂದು ನಾನು ಅಷ್ಟೇ. ಅಪ್ಪ ಸಾಕಾಯಿತು. ಎಷ್ಟೊತ್ತು, ಐದು ಕಾಲಲ್ಲಿ ಹೋಗಿದ್ದು ನಾವು, ಇವಾಗ ಎಂಟು ಮುಕ್ಕಾಲು ಮನೆಗೆ ಬಂದಾಗ ಎಂಟು ಮುಕ್ಕಾಲಾಗಿದೆ. ಹೊರಗಡೆ ಏನೂ ಕೂಡ ತಿನ್ನಲಿಲ್ಲ, ಶಾಪಿಂಗ್ ಮಾಡಿದ್ದಷ್ಟೇ. ಅದು ಏನು ಶಾಪಿಂಗು, ಮಕ್ಳಿಗೆ ಬಟ್ಟೆ ತಗೊಂಡಿದ್ದಷ್ಟೇ. ಅವನ ಬಟ್ಟೆ ಆಗಿರ್ಬೋದು ಮತ್ತು ಇವನ ಬಟ್ಟೆ ಆಗಿರ್ಬೋದು, ಇಬ್ಬರು ಬಟ್ಟೆನೂ ಕೂಡ ತುಂಬ ಚೆನ್ನಾಗಿದೆ. ಟೀ ಶರ್ಟು ಮತ್ತು ಶರ್ಟ್ಗಳು ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. ತುಂಬಾ ಇಷ್ಟಪಟ್ಟರು ಮಕ್ಕಳು, ತುಂಬ ಖುಷಿ ಆಯಿತು ಅವ್ರಿಗೂ ಕೂಡ. ನೋಡಿ ಸೆಲೆಕ್ಷನ್ ಚೆನ್ನಾಗಿದ್ದರೆ, ಬಟ್ಟೆ ಎಲ್ಲ ಚೆನ್ನಾಗಿದ್ದರೆ ಖುಷಿ ಆಗುತ್ತೆ ಅಲ್ವಾ ಯಾರಿಗೆ ಆದರೂ ಕೂಡ. ಇಬ್ಬರು ಕೂಡ ತುಂಬಾ ಖುಷಿಪಟ್ಟರು, ತುಂಬ ಖುಷಿಯಿಂದ ತಗೊಬಂದರು, ಅದೇ ನಮಗೂ ಖುಷಿ ಆಗಿತ್ತು. ಇಷ್ಟೇ ಇವತ್ತಿನ ಹಬ್ಬದ ಶಾಪಿಂಗ್ ಸಿಂಪಲ್ ಶಾಪಿಂಗ್ ಅಷ್ಟೇ ಆಗಿದ್ದು. ಏಕೆಂದರೆ ನಾನು ಆಲ್ ಆಲ್ರೆಡಿ ಸ್ಯಾರಿ ತೊಗೊಬಿಟ್ಟಿದ್ದೀನಿ. ನವೀನ್ ಕೂಡ ಬಟ್ಟೆ ಪೀಸ್ ತೊಗೊಬಂದಿದ್ದಾರೆ, ಹೊಲಿಯೋಕ್ಕೆ ನಾಳೆ ಕೊಡ್ತಾರಂತೆ. ಅದಕ್ಕೋಸ್ಕರ ನಾವು ಯಾವುದೇ ರೀತಿ ನನಗೂ ನವೀನ್ಗೆ ತೊಗೊಳ್ಳಿಲ್ಲ. ಮಕ್ಕಳಿಗೆ ಇಬ್ರಿಗೂ ಕೂಡ ತೊಗೊಟ್ವಿ, ಮಕ್ಳಿಗಿರ್ಲಿಲ್ವಲ್ಲ ಅದಕ್ಕೋಸ್ಕರ. ಇವತ್ತಿನ ಬ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಇನ್ನೂ ಜಾಸ್ತಿ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹೇಗಿತ್ತು, ಹೇಗನ್ನಿಸ್ತು ನಮ್ಮ ಹಬ್ಬದ ಸಿಂಪಲ್ ಶಾಪಿಂಗ್ ವ್ಲಾಗ್? ಇಷ್ಟ ಆಗಿದೆಯಾ? ಇಷ್ಟ ಆಗಿದೆ, ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೇನಿಲ್ಲ, ಇಷ್ಟೇ. ಸಿಂಪಲ್ ಆಗಿತ್ತು, ಆದರೂ ಕೂಡ ಚೆನ್ನಾಗಿತ್ತು. ಏಕೆಂದರೆ ಮಕ್ಕಳು ಖುಷಿ ಪಟ್ರಲ್ವ, ಅದಕ್ಕೋಸ್ಕರ ತುಂಬಾ ಚೆನ್ನಾಗಿತ್ತು. ಹೇಗನ್ನಿಸ್ತು ನಮ್ಮ ಹಬ್ಬದ ಸಿಂಪಲ್ ವ್ಲಾಗ್ ನಿಮಗೆ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಿಂಗೋಗೋ ಬದಲು ನಮಗಿಂತ ಹಿಂಗಿರೋರ್ನ ನೋಡಿ ಖುಷಿ ಪಡಬೇಕು ಅಲ್ವಾ? ನಮ್ಮನ್ನು ಭಗವಂತ ಇಷ್ಟು ನೆಮ್ಮದಿಯಾಗಿಟ್ಟಿದ್ದಾನಲ್ಲ ಅಷ್ಟೇ ಸಾಕು ಅಂತ ಇಲ್ಲಿರೋರ್ನ ನೋಡಿ ಖುಷಿ ಪಡೋದಕ್ಕೆ ಕಿಂತ ಇಲ್ಲಿರೋರ್ನ ನೋಡಿ ಖುಷಿ ಪಡಬೇಕು ಅಲ್ವಾ? ನಮ್ಮನ್ನು ಇಷ್ಟಾದರೂ ಖುಷಿಯಾಗಿ ನೆಮ್ಮದಿಯಾಗಿ ಇಟ್ಟಿದ್ದಾನಲ್ಲ ಅಂತ ಅದೇ ನನಗೆ ಖುಷಿ. ನಾನು ಕೂಡ ಒಂದೊಂದ್ಸಲ ಹಂಗೆ ಅನ್ಕೋತೀನಿ, ಸಾಕು ಭಗವಂತ ಇಷ್ಟು ನಮಗೆ ಇಟ್ಟಿದ್ದಾನಲ್ಲ ಅನ್ನೋ ಒಂದು ಖುಷಿ ನನ್ನಲ್ಲಿದೆ ಅಷ್ಟೇ. ಎಲ್ರಿಗೂ ಕೂಡ ಎಲ್ಲ ಶಾಪಿಂಗ್ ಚೆನ್ನಾಗಿ ಮಾಡಿ, ಹಬ್ಬ ಗೌರಿ ಗಣೇಶ ಹಬ್ಬ ನಾ ತುಂಬ ಚೆನ್ನಾಗಿ ಮಾಡಿ ಅಂತ ಹೇಳ್ತಾ tata, bye bye, love you all.